ನಮಸ್ಕಾರ, welcome to YOYO TV Kannada. ಭಾರತದ ಮೇಲೆ ಸದಾ ಬೆಂಕಿ ಕಾರುತ್ತಲೇ ಇರುವ, ಭಾರತದ ವಿರುದ್ಧ ಪಾಕಿಸ್ತಾನವನ್ನ ಎತ್ತಿ ಕಟ್ಟುತ್ತಲೇ ಇರುವ, ಅರುಣಾಚಲ ಗಡಿ ವಿಚಾರದಲ್ಲಿ ಸದಾ ಕಾಲು ಕಿತ್ತು ಕಿರಿಕ್ ಮಾಡುವ ಚೀನಾ ಇದೀಗ ಮತ್ತೊಂದು ಕುತಂತ್ರಕ್ಕೆ ತಯಾರಿ ನಡೆಸಿದೆ. ಈ ಸೂಚನೆ ಭಾರತೀಯರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದ್ದು, ಕಾಲ್ ಕೆರೆದುಕೊಂಡು ಜಗಳಕ್ಕೆ ನಿಲ್ಲುವ ಚೀನಾದ ವಿರೋಧಿ ಅಲೆ ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡೋಣ ಬನ್ನಿ. ಹೌದು, ಭಾರತ ದೇಶದ ಸಾರ್ವಭೌಮತೆ, ಸಮಗ್ರತೆ ಹಾಗೂ ಭದ್ರತೆಯ ಕಾರಣ ನೀಡಿ ಭಾರತ ಸರ್ಕಾರ ಈಗಾಗಲೇ 250ಕ್ಕೂ ಅಧಿಕ ಚೈನೀಸ್ ವಸ್ತುಗಳ ಖರೀದಿಯನ್ನ ನಿರ್ಬಂಧಿಸಿದೆ. ಇದರಿಂದ ಕೂಡ ಚೀನಾಗೆ ಭಾರಿ ಆಘಾತ ಕೂಡ ಉಂಟಾಗಿದೆ. ಇನ್ನು ಕಳೆದ ದಿನಗಳಲ್ಲಿ ನಡೆದ ಭಯಂಕರ ಘಟನೆಯಿಂದ ನೂರಾರು ಜನ ಸತ್ತು ಹೋದ್ರು, ಲೆಕ್ಕವಿಲ್ಲದಷ್ಟು ಜನ ಗಾಯಗೊಂಡಿದ್ರು. ಈ ಸುದ್ದಿಯಾಗಿದ್ದು ಬಾಂಗ್ಲಾದೇಶದಲ್ಲಿ. ಇದೀಗ ಈ ನಮ್ಮ ನೆರೆಯ ದೇಶದ ಜೊತೆ ಸೇರಿಕೊಂಡು ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳಲು ಮುಂದಾಗಿರುವ ಚೀನಾ ಅಲ್ಲಿನ ಪ್ರಭಾವಿ ಇಸ್ಲಾಮಿಕ್ ಪಕ್ಷಗಳೊಂದಿಗೆ ಸ್ನೇಹ ವೃದ್ಧಿಸಿಕೊಳ್ಳಲು ಮುಂದಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಇನ್ನು ದೇಶಾದ್ಯಂತ ಇರುವ ಅಕ್ರಮ ಬಾಂಗ್ಲಾದೇಶಿ ವಲಸಿಗರ ಸಂಖ್ಯೆ 2 ಕೋಟಿ ಎಂದು ಕೇಂದ್ರ ಅಂದಾಜಿಸಲಾಗಿದೆ. ಈ ಹೊತ್ತಿನಲ್ಲೇ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ನಡೆ ಸಂಚಲನ ಮೂಡಿಸಿದೆ. ಇನ್ನು ಆತಂಕಕಾರಿ ಸಂಗತಿ ಎಂದ್ರೆ, ಬಾಂಗ್ಲಾವನ್ನ ಇಸ್ಲಾಮಿಕ್ ದೇಶವನ್ನಾಗಿ ಮಾಡಲು ಬಯಸುತ್ತಿರುವ ಅಲ್ಲಿನ ಅತಿ ದೊಡ್ಡ ಇಸ್ಲಾಮಿಕ್ ಪಕ್ಷವಾಗಿರೋ ಜಮಾತ್ ಇ ಇಸ್ಲಾಮಿಗೆ ಬೆಂಬಲ ಕೊಡಲು ಚೀನಾ ಮುಂದಾಗಿರುವುದು ಸಹಜವಾಗಿಯೇ ಭಾರತಕ್ಕೆ ಆತಂಕ ಹೆಚ್ಚಿಸಿದೆ. ಬಾಂಗ್ಲಾ ರಾಜಧಾನಿ ಢಾಕಾದ ಮೋಗ್ ಬಜಾರ್ನಲ್ಲಿರೋ ಜಮಾತ್ ಇ ಇಸ್ಲಾಮಿ ಪಕ್ಷದ ಕಚೇರಿಗೆ ಚೀನಾದ ರಾಯಭಾರಿ ಯಾವೋ ವೆನ್ ಭೇಟಿ ನೀಡಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದ್ದಾರೆ ಎಂಬ ಮಾಹಿತಿ ಮೂಲಗಳಿಂದ ತಿಳಿದು ಬಂದಿದೆ. ಜೊತೆಗೆ ಜಮಾತ್ ಇ ಇಸ್ಲಾಮಿ ಪಕ್ಷ ಭಾರತ ವಿರೋಧಿ ನಿಲುವು ಹೊಂದಿದ್ದು, ಇದೀಗ ಬಾಂಗ್ಲಾದಲ್ಲಿನ ರಾಜಕೀಯ ಅಸ್ಥಿರತೆಯನ್ನ ಬಂಡವಾಳವಾಗಿ ಮಾಡಿಕೊಂಡಿರುವ ಚೀನಾ ಇದೀಗ ಇಸ್ಲಾಮಿಕ್ ಪಕ್ಷದ ಜೊತೆ ಕೈಜೋಡಿಸಿದೆಯಂತೆ. ಹೀಗಾಗಿ ಮೊದಲು ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ನೇತೃತ್ವದ ಅವಾಮಿ ಲೀಗ್ ಪಕ್ಷದ ಜೊತೆಗೆ ಆಳವಾದ ಸಂಬಂಧವನ್ನ ಹೊಂದಿದ್ದ ಚೀನಾ ಇದೀಗ ಅಲ್ಲಿನ ಮಧ್ಯಂತರ ಸರ್ಕಾರ ಮತ್ತು ಜಮಾತ್ ಇ ಇಸ್ಲಾಮಿಯಂತಹ ರಾಜಕೀಯ ಪಕ್ಷಗಳೊಂದಿಗೆ ತನ್ನ ಪಾಲುದಾರಿಕೆಯನ್ನ ಹೆಚ್ಚಿಸಿಕೊಳ್ಳಲು ಪ್ರಯತ್ನ ನಡೆಸುತ್ತಿದೆ. ಬಾಂಗ್ಲಾದಲ್ಲಿ ಯಾವುದೇ ರಾಜಕೀಯ ಪಕ್ಷ ಅಧಿಕಾರದಲ್ಲಿದ್ರೂ ಆ ದೇಶದಲ್ಲಿ ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳಲು ಚೀನಾ ಪ್ರಯತ್ನಿಸುತ್ತಿತ್ತು ಎಂಬುದು ಗೊತ್ತಿರುವ ಸಂಗತಿ. ಇನ್ನು ಚೀನಾ ಹಾಗೂ ಬಾಂಗ್ಲಾ ನಡುವೆ ಏರ್ಪಡುತ್ತಿರುವ ಸ್ನೇಹ ಬಾಂಧವ್ಯ ಭಾರತಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ. ಏಕೆಂದರೆ ಜಮಾತ್ ಇ ಇಸ್ಲಾಮಿ ಪಕ್ಷದ ಜೊತೆ ಚೀನಾ ತನ್ನ ಸಂಬಂಧವನ್ನ ವೃದ್ಧಿಸಿಕೊಳ್ಳುವುದರಿಂದ ಬಾಂಗ್ಲಾದೇಶದೊಂದಿಗೆ ಬಲವಾದ ಮತ್ತು ಸ್ಥಿರವಾದ ಸಂಬಂಧವನ್ನ ನಿರ್ಮಿಸುವ ಭಾರತದ ಪ್ರಯತ್ನಗಳನ್ನ ದುರ್ಬಲಗೊಳಿಸಬಹುದು. ಇದರ ಜೊತೆಗೆ ಚೀನಾ ತನ್ನ ಮಹತ್ವಾಕಾಂಕ್ಷಿ ಯೋಜನೆಯಾದ BRI ಅಂದ್ರೆ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಡಿಯಲ್ಲಿ ಬಾಂಗ್ಲಾದಲ್ಲಿ ಮೂಲಭೂತ ಸೌಕರ್ಯ ಮತ್ತು ಅಭಿವೃದ್ಧಿ ಯೋಜನೆಗಳಿಗೆ ಈಗಾಗಲೇ ಚಾಲನೆ ನೀಡಿದೆ. ಬಾಂಗ್ಲಾದ ಹೊಸ ಸರ್ಕಾರದ ಜೊತೆಗೆ ಚೀನಾ ತನ್ನ ಬಾಂಧವ್ಯವನ್ನ ಹೆಚ್ಚಿಸಿಕೊಳ್ಳುತ್ತಿರುವುದರಿಂದ ಆ ದೇಶದಲ್ಲಿ BRI ಯೋಜನೆ ಮತ್ತಷ್ಟು ವೇಗವನ್ನ ಪಡೆದುಕೊಳ್ಳಬಹುದು. ಇದರಿಂದ ಬಾಂಗ್ಲಾದೇಶದಲ್ಲಿ ಭಾರತದ ಪ್ರಭಾವ ಕಡಿಮೆಯಾಗಿ ಚೀನಾ ಪರವಾಗಿ ಪ್ರಾದೇಶಿಕ ಅಸಮತೋಲನವನ್ನ ಉಂಟು ಮಾಡುತ್ತದೆ. ಇನ್ನು ಬಾಂಗ್ಲಾದ ಅತಿ ದೊಡ್ಡ ಇಸ್ಲಾಮಿಕ್ ಪಕ್ಷವಾದ ಜಮಾತ್ ಎ ಇಸ್ಲಾಮಿ ವಿರುದ್ಧ ಉಗ್ರಗಾಮಿ ಸಿದ್ಧಾಂತಗಳ ಜೊತೆಗೆ ಭಯೋತ್ಪಾದಕ ಚಟುವಟಿಕೆಗಳನ್ನ ಬೆಂಬಲಿಸುವ ಆರೋಪವೂ ಕೂಡ ಇದೆ. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಜಮಾತ್ ಎ ಇಸ್ಲಾಮಿ ಪಕ್ಷದ ಜೊತೆಗೆ ಚೀನಾ ಸ್ನೇಹ ಹಸ್ತ ಚಾಚಿರುವುದು ಬಾಂಗ್ಲಾದಲ್ಲಿ ಮೂಲಭೂತವಾದ ಮತ್ತು ಅಸ್ಥಿರತೆಯನ್ನ ಬಲಪಡಿಸಬಹುದು ಎಂದು ಅಂದಾಜಿಸಲಾಗುತ್ತಿದೆ. ಸದ್ಯ ನೆರೆಯ ದೇಶ ಬಾಂಗ್ಲಾದಲ್ಲಿ ನಡೆಯುತ್ತಿರುವ ಈ ಎಲ್ಲಾ ಬೆಳವಣಿಗೆಗಳು ಸಹಜವಾಗಿಯೇ ಭಾರತಕ್ಕೆ ಆತಂಕ ಹೆಚ್ಚಿಸಿದೆ ಎಂದೇ ಹೇಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.